ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 14/6/2018ರಲ್ಲಿ ನಡೆದಂಥ APC ನಾನ್ HK 2018 civil police constable ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಮುಂದೆ ಕಾಲಾಗೋ PC PSIಗೆ ಈ ಕ್ವಶನ್ ಪೇಪರ್ಗಳು ತುಂಬ ಹೆಲ್ಪ್ ಆಗ್ತವೆ. PCನೂ ಬಿಡಿಸ್ತೀವಿ ಮತ್ತು PSIದು ಬಿಡಿಸ್ತಾ ಇದ್ದೀವಿ. ನಮ್ಮ ಅಕೌಂಟಲ್ಲಿ, ನಮ್ಮ ಚಾನಲಲ್ಲಿ ಹೋಗಿ ನೋಡಿ. ಪ್ಲೇ ಲಿಸ್ಟ್ ಬೇರೆ ಬೇರೆ ಇದೆ. ಅಂದರೆ PCದು ಬೇರೆ ಇದೆ, PSIದು ಬೇರೆ ಇದೆ. ಅದೇ ರೀತಿ ನೆಟ್ಟು ಮತ್ತು JRFಗೆ ಯಾರು ಓದ್ತಿದ್ರೆ ಅವರು ಕೂಡ KANNADA ಸಾಹಿತ್ಯವನ್ನು ನೋಡ್ಕೋಬೋದು. KANNADA ಓದೋರಿಗೆ ಅದನ್ನು ಕೂಡ ನಾವು ಕ್ಲಾಸ್ ಮಾಡ್ತಿದ್ವಿ. ಹಾಗೆ ಶಾರ್ಟ್ಸ್ ಕೂಡ CURRENT AFFAIRS ಹಾಕ್ತಾ ಇರ್ತೀವಿ, ನೋಡ್ಕೊಳ್ಳಿ. ಎಲ್ಲರೂ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಈಗ ಬನ್ನಿ, ಒಂದೊಂದೇ ಪ್ರಶ್ನೆ ನೋಡ್ಕೊಂಡು ಹೋಗೋಣ. ಪ್ರಶ್ನೆ 1, ಸರಕು ಮತ್ತು ಸೇವೆಗಳ ತೆರಿಗೆ ಇದಾಗಿರುತ್ತದೆ. ಅಂದರೆ ಯಾವ GST ಆಗಿರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪರೋಕ್ಷ ತೆರಿಗೆ. ಪ್ರಶ್ನೆ ಸಂಖ್ಯೆ 2, 1919ರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ತನಿಖೆ ನಡೆಸಲು ಯಾವ ಸಮಿತಿಯು ಬ್ರಿಟಿಷ್ ಸರ್ಕಾರದಿಂದ ನೇಮಿಸಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಹಂಟರ್ ಸಮಿತಿ. ಪ್ರಶ್ನೆ ಸಂಖ್ಯೆ 3, ಮೆಹೆಂಜೋದಾರದಲ್ಲಿ ಶೋಧಿಸಲ್ಪಟ್ಟ ನೃತ್ಯ ಮಾಡುತ್ತಿರುವ ಹುಡುಗಿ ಅಥವಾ ಡ್ಯಾನ್ಸಿಂಗ್ ಗರ್ಲ್ ಪ್ರತಿಮೆ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹಿತ್ತಾಳೆ. ಪ್ರಶ್ನೆ ಸಂಖ್ಯೆ 4, ಫರಕ್ಕ ಅಣೆಕಟ್ಟು ಯಾವ ನದಿಯ ಅಡ್ಡಕ್ಕೆ ನಿರ್ಮಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ಪ್ರಶ್ನೆ ಸಂಖ್ಯೆ 5, ಡೊಂಕು ಡೊಂಕಾಗಿ ಹರಿಯುವ ನದಿಯೊಂದು ಮುಖ್ಯಧಾರೆಯಿಂದ ಬೇರ್ಪಡೆಗೊಂಡಾಗ ನಿರ್ಮಾಣಗೊಳ್ಳುವ ಸರೋವರವನ್ನು ಹೀಗೆನ್ನುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಸ್ ಬೋ ಸರೋವರ. ಪ್ರಶ್ನೆ ಸಂಖ್ಯೆ 6, ವಿಶ್ವವಿಖ್ಯಾತ ಚೆನ್ನಕೇಶವ ದೇವಾಲಯವು ಎಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಬೇಲೂರು. ಪ್ರಶ್ನೆ ಸಂಖ್ಯೆ 7, ವಿಜಯನಗರ ಸಾಮ್ರಾಜ್ಯವು ಡ್ಯಾಶ್ರಲ್ಲಿ ಸ್ಥಾಪಿಸಲ್ಪಟ್ಟಿತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ 1336. ಪ್ರಶ್ನೆ ಸಂಖ್ಯೆ 8, ದಕ್ಷಿಣ ಭಾರತದಲ್ಲಿ ಪ್ರಥಮ ಸ್ವತಂತ್ರ ಇಸ್ಲಾಮಿಕ್ ಸಾಮ್ರಾಜ್ಯ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಬಹುಮನಿ ಸಾಮ್ರಾಜ್ಯ. ಪ್ರಶ್ನೆ ಸಂಖ್ಯೆ 9, ವಿಲಕ್ಷಣ ಅಥವಾ ಅನನುರೂಪದ ವಾದದ್ದನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 3, 5, 11, 14, 17, 21ರಲ್ಲಿ ಅದು ವಿಲಕ್ಷಣವಾದದ್ದನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ 14. ಇದರಲ್ಲಿ ನೋಡಿ, 3, 5, 11 ಮತ್ತು 17, 21 ಬೆಸ ಸಂಖ್ಯೆ, 14 ಮಾತ್ರ ಸಮಸಂಖ್ಯೆ, ಅದಕ್ಕೋಸ್ಕರ ಅದು ವಿಲಕ್ಷಣವಾಗಿದೆ ಇದರಲ್ಲಿ. ಪ್ರಶ್ನೆ ಸಂಖ್ಯೆ 10, ಕೆಳಗಿನವುಗಳಲ್ಲಿ ಯಾವುದು ಒಂದು ಸಂವೇದನಾ ಅಂಗ ಆಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸಂವೇದನಾ ವೇಗ ಆಗಿರುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕರುಳುವಾಳ ಅಥವಾ ಅಪೆಂಡಿಕ್ಸ್. ಪ್ರಶ್ನೆ ಸಂಖ್ಯೆ 11, ಗಾಳಿಯ ವೇಗವನ್ನು ಅಳೆಯುವ ಉಪಕರಣವನ್ನು ಹೆಸರಿಸಿರಿ. ಅಂದರೆ ಗಾಳಿ ವೇಗ ಅಳೆಯುವ ಉಪಕರಣ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅನಿಮೋಮೀಟರ್. ಪ್ರಶ್ನೆ ಸಂಖ್ಯೆ 12, ಯಾವ ಗ್ರಹವು ಕೆಂಪು ಗ್ರಹ ಎಂದು ಸಹ ಕರೆಯಲ್ಪಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳ ಗ್ರಹ. ಪ್ರಶ್ನೆ ಸಂಖ್ಯೆ 13, ಕೆಳಗಿನ ಬಲಗಳಲ್ಲಿ ಯಾವುದು ಗಾಳಿಯು ಸಾಮಾನ್ಯ ಪಥದಿಂದ ವಿಚಲನಗೊಳ್ಳಲು ಕಾರಣೀಭೂತವಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಗುರುತ್ವಾಕರ್ಷಣ ಬಲ.
ಪ್ರಶ್ನೆ ಸಂಖ್ಯೆ 14, ಕೆಳಗಿನ ಯಾವ ರಾಜ್ಯಗಳ ಮೂಲಕ ಕಾವೇರಿ ನದಿಯು ಹರಿಯುವುದಿಲ್ಲ ಅಂತ ಕೇಳಿದ್ದಾರೆ. ಕಾವೇರಿ ನದಿ ಹರಿಯುವುದಿಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ್. ಪ್ರಶ್ನೆ ಸಂಖ್ಯೆ 15, ಕರ್ನಾಟಕದಲ್ಲಿ ಯಾವ ನದಿಯ ಮೇಲೆ ಬಾರ್ಕನ್ ಜಲಪಾತವಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸೀತಾ ನದಿ. ಪ್ರಶ್ನೆ ಸಂಖ್ಯೆ 16, ರಾಮಾನುಜಾಚಾರ್ಯರು ಈ ಕಾಲದಲ್ಲಿ ಜೀವಿಸಿದ್ದರು. ಸರಿಯಾದ ಉತ್ತರ ಆಪ್ಷನ್ ಎ ಹೊಯ್ಸಳರ ಕಾಲ. ಪ್ರಶ್ನೆ ಸಂಖ್ಯೆ 17, ಲೋಕಾಯುಕ್ತ ಬಿಲ್ ಅಸೆಂಬ್ಲಿಯಲ್ಲಿ ಇವರಿಂದ ಪರಿಚಯಿಸಲ್ಪಟ್ಟಿತು. ಸರಿಯಾದ ಉತ್ತರ ಆಪ್ಷನ್ ಡಿ ರಾಮಕೃಷ್ಣ ಹೆಗಡೆ. ಇದು 2018ರಲ್ಲಿ ನಡೆದಿರೋ ಕ್ವಶನ್ ಪೇಪರನ್ನು ನೋಡ್ಕೊಳ್ಳಿ. ಅದೇ ಇದಕ್ಕೆ ಕ್ವಶನ್ ಈಗ ಆನ್ಸರ್ ಯಾವುದಿರುತ್ತೆ ಅಂತ ಅಂದರೆ 17ನೇ ಕ್ವಶನ್ ನೋಡ್ಕೊಳ್ಳಿ. ರಾಮಕೃಷ್ಣ ಹೆಗಡೆ ಅವಾಗ, ಇವಾಗ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 18, ಕರ್ನಾಟಕದ ಈಗಿನ ಅರಣ್ಯ ಸಚಿವರು ಯಾರು? ಅಂದರೆ 2018ರಲ್ಲಿದ್ದು. ಸರಿಯಾದ ಉತ್ತರ ಆಪ್ಷನ್ ಎ ಆರ್ ಶಂಕರ್. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ ನೀವೇ. ಪ್ರಶ್ನೆ ಸಂಖ್ಯೆ 19, ಡ್ಯಾಶ್ ಇದು ನೃತ್ಯ, ಸಂಗೀತ, ಸಂಭಾಷಣೆ, ವೇಷಭೂಷಣ, ಮೇಕಪ್ ಆ್ಯಂಡ್ ಮತ್ತು ರಂಗವೇದಿಕೆ ತಂತ್ರಜ್ಞಾನಗಳು ಒಟ್ಟಾಗಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಯಕ್ಷಗಾನ. ಪ್ರಶ್ನೆ ಸಂಖ್ಯೆ 20, 2018ರ ಕಾಮನ್ವೆಲ್ತ್ ಪಂದ್ಯಾವಳಿಗಳು ಯಾವ ದೇಶದಲ್ಲಿ ನಡೆಸಲ್ಪಟ್ಟವು? ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಪ್ರಶ್ನೆ ಸಂಖ್ಯೆ 21, ಚಂದ್ರಗ್ರಹಣವು ಯಾವಾಗ ಸಂಭವಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಭೂಮಿಯು ಸೂರ್ಯ ಮತ್ತು ಚಂದ್ರರ ನಡುವೆ ಇರುವಾಗ. ಪ್ರಶ್ನೆ ಸಂಖ್ಯೆ 22, ವಿಶ್ವದ ಅತ್ಯಂತ ದೊಡ್ಡ ಸೌರ ಪಾರ್ಕ್ ಶಕ್ತಿ ಸ್ಥಳ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ನಿರ್ಮಿಸಲ್ಪಟ್ಟಿತು? ನಿರ್ಮಿಸಲ್ಪಡುತ್ತಿದೆ ಅಂದರೆ ಅವಾಗ 2018ರಲ್ಲಿ ಆಗಿರೋ ಕ್ವಶನ್, ಈಗ ನಿರ್ಮಿಸಲ್ಪಟ್ಟಿದೆ ಅದು ಆಲ್ರೆಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ತುಮಕೂರು. ಪ್ರಶ್ನೆ ಸಂಖ್ಯೆ 23, CISFನ ಪೂರ್ಣ ರೂಪ ಯಾವುದು? ಸರಿಯಾದ ಉತ್ತರ option C Central Industrial Security Force. ಪ್ರಶ್ನೆ ಸಂಖ್ಯೆ 24, ಪ್ರತಿಷ್ಠಿತ ಮ್ಯಾನ್ ಬುಕರ್ ಅಂತಾರಾಷ್ಟ್ರೀಯ ಬಹುಮಾನವು ಇದಕ್ಕಾಗಿ ನೀಡಲ್ಪಡುತ್ತದೆ. ಅಂದರೆ ಮ್ಯಾನ್ ಬುಕರ್ ಯಾವುದಕ್ಕೆ ನೀಡಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಹಿತ್ಯ. ಪ್ರಶ್ನೆ ಸಂಖ್ಯೆ 25, ಕೆಳಗಿನವುಗಳಲ್ಲಿ ಒಂದು ಪುಟ್ಟಣ್ಣ ಕಣಗಾಲರ ಚಲನಚಿತ್ರ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಚಮಕ್. ಪ್ರಶ್ನೆ ಸಂಖ್ಯೆ 26, ಭಾರತೀಯ ಸಶಸ್ತ್ರ ಪಡೆಗಳು ಇವುಗಳನ್ನು ಹೊಂದಿವೆ ಡ್ಯಾಶ್ ವಿಲಕ್ಷಣವಾದದ್ದನ್ನು ಕಂಡುಹಿಡಿಯಿರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತೀಯ ಆಕಾಶ ಪಡೆ. ಆಕಾಶ ಪಡೆ ಅಂತ ಯಾವುದೂ ಇಲ್ಲ ನಮ್ಮ ಸೈನ್ಯದಲ್ಲಿ. ಓನ್ಲಿ ಭಾರತೀಯ ಸೈನ್ಯ ಇದೆ, ಭಾರತೀಯ ನೌಕಾದಳ ಇದೆ, ಭಾರತೀಯ ವಾಯುಪಡೆ ಇದೆ, ಆದರೆ ಆಕಾಶ ಪಡೆ ಅಂತ ಯಾವುದೂ ಇಲ್ಲ. ಪ್ರಶ್ನೆ ಸಂಖ್ಯೆ 27, ಡ್ಯಾಶ್ರಲ್ಲಿ ಕುವೆಂಪುರವರಿಗೆ ಭಾರತ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ಸರಿಯಾದ ಉತ್ತರ ಆಪ್ಷನ್ ಸಿ 1988. ಪ್ರಶ್ನೆ ಸಂಖ್ಯೆ 28, ರನ್ನ ಕಂದ ಅಥವಾ ರನ್ನ ಕಾಂಡ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ರನ್ನ.
ಪ್ರಶ್ನೆ ಸಂಖ್ಯೆ 29, ಯಾವ ಕೇಂದ್ರ ಸರ್ಕಾರದ ಯೋಜನೆಯು ಸರ್ಕಾರಿ ಆರೋಗ್ಯ ಕೇಂದ್ರ ಮತ್ತು ಆಸ್ಪತ್ರೆಗಳಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮುಕ್ತ ಆರೋಗ್ಯ ತಪಾಸಣೆಯನ್ನು ಒದಗಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ್. ಪ್ರಶ್ನೆ ಸಂಖ್ಯೆ 30, 2017ರ 65ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ KANNADA ಫೀಚರ್ ಫಿಲ್ಮ್ ಎಂದು ಯಾವ ಚಲನಚಿತ್ರವು ಪ್ರಶಸ್ತಿ ಗೆದ್ದಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಹೆಬ್ಬೆಟ್ಟು ರಾಮಕ್ಕ. ಪ್ರಶ್ನೆ ಸಂಖ್ಯೆ 31, 2018ರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಮೆಂಟಿನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ರಫೆಲ್ ನಡಾಲ್. ಪ್ರಶ್ನೆ ಸಂಖ್ಯೆ 32, the Indra military ಕವಾಯತು ಭಾರತ ಮತ್ತು ಡ್ಯಾಶ್ ನಡುವೆ ನಡೆಯಲ್ಪಡುತ್ತಿದೆ. ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ಪ್ರಶ್ನೆ ಸಂಖ್ಯೆ 33, 6 ಕಿಲೋಮೀಟರ್ ನಡೆದ ನಂತರ ನಾನು ಬಲಕ್ಕೆ ತಿರುಗಿದೆ ಮತ್ತು 2 ಕಿಲೋಮೀಟರ್ ದೂರ ಪ್ರಯಾಣಿಸಿದೆ. ಮತ್ತೆ ಎಡಕ್ಕೆ ತಿರುಗಿ 10 ಕಿಲೋಮೀಟರ್ ದೂರ ಕ್ರಮಿಸಿದೆ. ಕೊನೆಯಲ್ಲಿ ನಾನು ಉತ್ತರದತ್ತ ಚಲಿಸುತ್ತಲೇ ಇದೆ. ನಾನು ಯಾವ ದಿಕ್ಕಿನಿಂದ ಪ್ರಯಾಣ ಪ್ರಾರಂಭಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ. ಪ್ರಶ್ನೆ ಸಂಖ್ಯೆ 34, ಎಯು ಬಿಯ ಪತಿಯಾಗಿರುತ್ತಾರೆ ತಾನೆ, ಇಯು ಸಿಯ ಮಗಳಾಗಿರುತ್ತಾರೆ, ಎಯು ಸಿಯ ತಂದೆಯಾಗಿರುತ್ತಾನೆ, ಬಿಯು ಇಗೆ ಹೇಗೆ ಸಂಬಂಧಿಯಾಗಿರುತ್ತಾಳೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅಜ್ಜಿ. ಪ್ರಶ್ನೆ ಸಂಖ್ಯೆ 35, ನೀವು 1ರಿಂದ 100ರವರೆಗಿನ ಎಲ್ಲ ಸಂಖ್ಯೆಗಳನ್ನು ಬರೆಯುತ್ತೀರಿ ಎಂದಾದರೆ ನೀವು 3 ಸಂಖ್ಯೆಯನ್ನು ಎಷ್ಟು ಬಾರಿ ಬರೆಯುತ್ತೀರಿ? ಸರಿಯಾದ ಉತ್ತರ ಆಪ್ಷನ್ ಸಿ 20. ಪ್ರಶ್ನೆ ಸಂಖ್ಯೆ 36, ಕರ್ನಾಟಕ ಶಬ್ದವು ಇದರಿಂದ ನಿಷ್ಪತ್ತಿಗೊಂಡಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಕರುನಾಡು. ಪ್ರಶ್ನೆ ಸಂಖ್ಯೆ 37, ವಿಜಯನಗರ ಸಾಮ್ರಾಜ್ಯವು ಈ ಕದನದಲ್ಲಿ ಪರಾಜಿತಗೊಂಡಿತು. ಸರಿಯಾದ ಉತ್ತರ ಆಪ್ಷನ್ ಎ ತಾಳಿಕೋಟೆ. ಪ್ರಶ್ನೆ ಸಂಖ್ಯೆ 38, ಯಾವ ದೇಶದಲ್ಲಿ ಭಾರತೀಯ ನೌಕಾಪಡೆ ಚಂಡಮಾರುತಕ್ಕೆ ತುತ್ತಾದ ಸೊಕೋಟ್ರಾ ದ್ವೀಪದಲ್ಲಿ ಸಿಕ್ಕಿಹಾಕಿಕೊಂಡಿದ್ದ 38 ಭಾರತೀಯರನ್ನು ರಕ್ಷಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಯಮನ್. ಪ್ರಶ್ನೆ ಸಂಖ್ಯೆ 39, ಕೆಂಪು ಮತ್ತು ಹಳದಿ KANNADA ಧ್ವಜ ಇವರ ಕಲ್ಪನೆಯಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಎ MA Ramamurthy. ಪ್ರಶ್ನೆ ಸಂಖ್ಯೆ 40, ಭಾರತದ ಮುಖ್ಯ ನ್ಯಾಯಾಧೀಶರನ್ನು ಸೇರಿಸಿ ಸುಪ್ರೀಂ ಕೋರ್ಟ್ನ ಸಂಖ್ಯಾಬಲ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 31. ಪ್ರಶ್ನೆ ಸಂಖ್ಯೆ 41, 356ನೇ ವಿಧಿಯಡಿಯಲ್ಲಿ ರಾಜ್ಯವೊಂದರಲ್ಲಿ ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಘೋಷಿಸಬಹುದಾದ ಗರಿಷ್ಠ ಅವಧಿಯು ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 3 ವರ್ಷಗಳು. ಪ್ರಶ್ನೆ ಸಂಖ್ಯೆ 42, ಯಾವ ಸಂಸದೀಯ ಸಮಿತಿಯ ಸಮಕ್ಷಮದಲ್ಲಿ ಭಾರತದ ಕಂಪ್ಟ್ರೋಲರ್ ಮತ್ತು ಆಡಿಟರ್ ಜನರಲ್ ವರದಿಯನ್ನು ಇರಿಸಲಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. ಪ್ರಶ್ನೆ ಸಂಖ್ಯೆ 43, ಟಿಬೆಟಿನ ಹೊರಗೆ ಅತಿ ದೊಡ್ಡ ಟಿಬೆಟಿಯನ್ನರ ವಸಾಹತು ಎಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಬೈಲ್ಕುಪ್ಪಿ.
ಪ್ರಶ್ನೆ ಸಂಖ್ಯೆ 44, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ರಂಗನತಿಟ್ಟು ಪಕ್ಷಿಧಾಮವಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮಂಡ್ಯ. ಪ್ರಶ್ನೆ ಸಂಖ್ಯೆ 45, ಮೌನಿ ಇವರ ಕೃತಿಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ you are Ananthamurthy. ಪ್ರಶ್ನೆ ಸಂಖ್ಯೆ 46, ಗಿರೀಶ್ ಕಾರ್ನಾಡ್ ಯಾವ ವರ್ಷದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸ್ವೀಕರಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ 1998. ಪ್ರಶ್ನೆ ಸಂಖ್ಯೆ 47, ಸಸ್ಯಗಳು ಇವಾಗಿವೆ ಅಂದರೆ ಸಸ್ಯಗಳು ಇವಾಗಿವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸ್ವಪೋಷಕಗಳು. ಪ್ರಶ್ನೆ ಸಂಖ್ಯೆ 48, ಶೂನ್ಯ ವೇಳೆಯು ಇವರ ವಿವೇಚನೆಯಲ್ಲಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಭಾಧ್ಯಕ್ಷರು. ಪ್ರಶ್ನೆ ಸಂಖ್ಯೆ 49, ಈ ಕೆಳಗಿನ ರಾಜ್ಯಗಳಲ್ಲಿ ಯಾವುದು ವಿಧಾನ ಪರಿಷತ್ತನ್ನು ಹೊಂದಿರುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ಪ್ರಶ್ನೆ ಸಂಖ್ಯೆ 50, ಹಣಕಾಸು ಬಿಲ್ಲೊಂದನ್ನು ಇಲ್ಲಿ ಪರಿಚಯಿಸಬಹುದು. ಸರಿಯಾದ ಉತ್ತರ ಆಪ್ಷನ್ ಎ ಲೋಕಸಭೆ. ಪ್ರಶ್ನೆ ಸಂಖ್ಯೆ 51, ಭಾರತದ ಈಗಿನ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಓಂ ಪ್ರಕಾಶ್ ರಾವತ್. ಇದು 2018ರದ್ದು. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ, ಆಮೇಲೆ ಕನ್ಫ್ಯೂಸ್ ಆಗಬೇಡಿ. ಇದು 2018ರ ಕ್ವಶನ್ ಪೇಪರು. ಈಗ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 52, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಿಸುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಾಧ್ಯಕ್ಷರು. ಪ್ರಶ್ನೆ ಸಂಖ್ಯೆ 53, ಸಸ್ಯಗಳ ಎಲೆಗಳು ಈ ಹೆಸರಿನ ಹಸಿರು ವರ್ಣದ್ರವ್ಯವನ್ನು ಹೊಂದಿರುತ್ತವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಲೋರೋಫಿಲ್. ಪ್ರಶ್ನೆ ಸಂಖ್ಯೆ 54, ದ್ಯುತಿ ಸಂಶ್ಲೇಷಣೆಯ ಸಮಯದಲ್ಲಿ ಇದು ಉತ್ಪನ್ನವಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಆಮ್ಲಜನಕ. ಪ್ರಶ್ನೆ ಸಂಖ್ಯೆ 55, ಕ್ರಿಮಿಕೀಟಗಳನ್ನು ಸಿಕ್ಕಿ ಹಾಕಿಸಿ ಭಕ್ಷಿಸುವ ಸಸ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪೀಚರ್ ಸಸ್ಯ ಅಥವಾ ಹೂಜಿ ಗಿಡ. ಪ್ರಶ್ನೆ ಸಂಖ್ಯೆ 56, ಕೆಳಗಿನವುಗಳಲ್ಲಿ ಯಾವುದು ಉಣ್ಣೆಯನ್ನು ನೀಡುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಊಲ್ನಾಯಿ. ಪ್ರಶ್ನೆ ಸಂಖ್ಯೆ 57, ದುಗ್ಗಾಮ್ಲವು ಇದರಲ್ಲಿ ಕಂಡುಬರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸರು. ಪ್ರಶ್ನೆ ಸಂಖ್ಯೆ 58, ಕರ್ನಾಟಕದ ವಿಧಾನ ಪರಿಷತ್ತಿನ ಈಗಿನ ಉಪಸಭಾಧ್ಯಕ್ಷರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಎಂ ಕೃಷ್ಣಾರೆಡ್ಡಿ. ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಇದು 2018ರ ಕ್ವಶನ್ ಪೇಪರ್. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು 2018ರ ಕ್ವಶನ್ ಪೇಪರು. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ನೋಡ್ಕೊಳ್ಳಿ. ಆಮೇಲೆ ಕನ್ಫ್ಯೂಸ್ ಆಗಿ ಆಪ್ಷನಲ್ಲಿ ಕೊಟ್ಟಿದ್ರೆ ಇದನ್ನೇ ಯಾಕೆ ಬಂದುಬಿಟ್ರಾ? ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ನೋಡ್ಕೊಂಡೋಗಿ ಎಕ್ಸಾಮ್ಗೆ ಹೋಗುವಾಗ. ಇನ್ನೂ ಟೈಮ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ, ಪ್ರಿಪೇರ್ ಆಗಿ. ಪ್ರಶ್ನೆ ಸಂಖ್ಯೆ 59, ಯಾವ ಸಮಿತಿಯ ಶಿಫಾರಸಿನ ಮೇಲೆ ಕೇಂದ್ರ ವಿಚಕ್ಷಣಾ ಆಯೋಗ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಡಿ ಕೆ ಸಂತಾನಂ ಸಮಿತಿ.
ಪ್ರಶ್ನೆ ಸಂಖ್ಯೆ 60, ಭಾರತೀಯ ರಿಸರ್ವ್ ಬ್ಯಾಂಕಿನ ಈಗಿನ ಗವರ್ನರ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಊರ್ಜಿತ್ ಪಟೇಲ್. ಇದು ಕೂಡ 2018ರಲ್ಲಿ ಇದ್ದಿರುವಂಥದ್ದು. ಈಗ ಪ್ರಸ್ತುತ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ 61, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ವಿಜ್ಞಾನ ಮತ್ತು ವೈಜ್ಞಾನಿಕ ಪ್ರಕೃತಿಯನ್ನು ಪ್ರೋತ್ಸಾಹಿಸಲು ಒಂದು ಅಂತಾರಾಷ್ಟ್ರೀಯ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ಪ್ರಸ್ತಾವನೆ ಮಾಡಲಾಗುತ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕ್ಕಬಳ್ಳಾಪುರ. ಪ್ರಶ್ನೆ ಸಂಖ್ಯೆ 62, ಉಳಿದ ವಿಷಯಗಳು ಸಮಾನವಾಗಿರುತ್ತಾ ಸರಕೊಂದು ಅನೇಕ ಪರ್ಯಾಯಗಳನ್ನು ಹೊಂದಿದ್ದಲ್ಲಿ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಹೀಗಿರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕ್ಕದಾಗಿರುತ್ತದೆ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 63, ಬೇಕಿಂಗ್ ಸೋಡಾದ ರಾಸಾಯನಿಕ ಹೆಸರು ಏನು? ಸರಿಯಾದ ಉತ್ತರ option D sodium hydrogen carbonate. ಪ್ರಶ್ನೆ ಸಂಖ್ಯೆ 64, ಯಾವ ವಿಧದ ಮಣ್ಣಿನಲ್ಲಿ ಜಲಧಾರಣೆ ಸಾಮರ್ಥ್ಯ ಅತಿ ಹೆಚ್ಚು ಇದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕಳಿಮಣ್ಣುಯುಕ್ತ ಮಣ್ಣು. ಪ್ರಶ್ನೆ ಸಂಖ್ಯೆ 65, ವಿಶ್ರಾಂತ ಸ್ಥಿತಿಯಲ್ಲಿರುವ ಸಾಧಾರಣ ವಯಸ್ಕ ವ್ಯಕ್ತಿಯೋರ್ವನಲ್ಲಿ ಶ್ವಾಸೋಚ್ಛ್ವಾಸದ ಸಾಮಾನ್ಯ ವ್ಯಾಪ್ತಿಯು ನಿಮಿಷಕ್ಕೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 15ರಿಂದ 18. ಪ್ರಶ್ನೆ ಸಂಖ್ಯೆ 66, ಸಸ್ಯವೊಂದರ ಸಂತಾನೋತ್ಪತ್ತಿಯ ಅಂಗ. ಸರಿಯಾದ ಉತ್ತರ ಆಪ್ಷನ್ ಎ ಎಲೆ. ಪ್ರಶ್ನೆ ಸಂಖ್ಯೆ 67, ವೇಗದ ಪ್ರಾಥಮಿಕ ಘಟಕ. ಸರಿಯಾದ ಉತ್ತರ option D metre per second. ಪ್ರಶ್ನೆ ಸಂಖ್ಯೆ 68, ಖಾರಿಫ್ ಬೆಳೆಯು ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಜುಲೈಯಲ್ಲಿ ಬಿತ್ತಲ್ಪಟ್ಟು ಅಕ್ಟೋಬರ್ನಲ್ಲಿ ಕಟಾವು ಮಾಡಲ್ಪಡುತ್ತದೆ. ಪ್ರಶ್ನೆ ಸಂಖ್ಯೆ 69, ಮಾವು ಹಣ್ಣಾಗುವುದಕ್ಕೆ ಲಾಭದಾಯಕವಾಗಿರುವ ಕೇರಳ ಮತ್ತು ಕರ್ನಾಟಕದಲ್ಲಿನ ಮಾನ್ಸೂನ್ ಪೂರ್ವ ಸುರಿಮಳೆಗೆ ಏನೆನ್ನುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮಾವು ಸುರಿಮಳೆ. ಪ್ರಶ್ನೆ ಸಂಖ್ಯೆ 70, ಕೆಳಗೆ ನೀಡಲ್ಪಟ್ಟ ದಾಳವೊಂದರ 4 ಸ್ಥಿತಿಗಳಿಂದ ಹಳದಿ ಬಣ್ಣಕ್ಕೆ ವಿರುದ್ಧವಾಗಿರುವ ಬಣ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಳದಿ ಬಣ್ಣಕ್ಕೆ ವಿರುದ್ಧವಾಗಿರೋದು. ಸರಿಯಾದ ಉತ್ತರ ಆಪ್ಷನ್ ಎ ನೇರಳೆ. ಪ್ರಶ್ನೆ ಸಂಖ್ಯೆ 71, ಯಾವುದೇ ಒಂದು ಸನ್ನೆ ಭಾಷೆಯಲ್ಲಿ ಮ್ಯೂಸಿಯಂ ಶಬ್ದವು LSPAPG ಸಂಕೇತಿಸಲ್ಪಡುತ್ತದೆಯಾದರೆ ಪ್ಯಾಲೇಸ್ ಶಬ್ದವು ಆ ಭಾಷೆಯಲ್ಲಿ ಹೇಗೆಂದು ಸಂಕೇತಿಸಲ್ಪಟ್ಟಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ OYIWXY. ಪ್ರಶ್ನೆ ಸಂಖ್ಯೆ 72, ಪೋಷಣೀಯ ಅಭಿವೃದ್ಧಿಯ ಅತ್ಯುತ್ತಮ ಸಾಧ್ಯ ವಾಕ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮುಂದಿನ ಪೀಳಿಗೆಯ ಅವಶ್ಯಕತೆಗಳನ್ನು ಪರಿಗಣಿಸುತ್ತಾ ನೈಸರ್ಗಿಕ ಸಂಪನ್ಮೂಲಗಳ ಪ್ರಶಸ್ತ ಬಳಕೆ. ಪ್ರಶ್ನೆ ಸಂಖ್ಯೆ 73, ಬ್ಯಾಂಕ್ಗಳಿಗೆ ಸಂಕ್ಷಿಪ್ತ ಕಾಲಾವಧಿಗಳಿಗೆ ಭಾರತದ ರಿಸರ್ವ್ ಬ್ಯಾಂಕ್ ನೀಡುವ ಸಾಲಗಳ ಮೇಲಿನ ಬಡ್ಡಿದರವನ್ನು ಹೀಗೆನ್ನುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಎ ರಿಪೋ ದರ.
ಪ್ರಶ್ನೆ ಸಂಖ್ಯೆ 74, ಸಾಮಾನ್ಯವಾಗಿ ಬೇಡಿಕೆ ವಕ್ರರೇಖೆ ಡಿಮಾಂಡ್ ಕರ್ವ್ ಹೀಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಳಮುಖ ಜಾರುವಿಕೆ. ಪ್ರಶ್ನೆ ಸಂಖ್ಯೆ 75, ಭಾರತದ ರಫ್ತುಗಳಲ್ಲಿ ಯಾವ ರಾಜ್ಯವು ಗರಿಷ್ಠ ಪ್ರಮಾಣದ ಪಾಲನ್ನು ಹೊಂದಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಈ ಪ್ರಸ್ತುತ ಯಾವುದರಿಂದ ನೋಡ್ಕೊಳ್ಳಿ, ಇದು ಕೂಡ CURRENT AFFAIRS ಗೆ ಸಂಬಂಧಿಸಿದ್ದು. ಪ್ರಶ್ನೆ ಸಂಖ್ಯೆ 76, ವಿಸ್ತೃತ ರೂಪದಲ್ಲಿ NIC ಎಂದರೆ? ಸರಿಯಾದ ಉತ್ತರ option B National Informatic Centre. ಪ್ರಶ್ನೆ ಸಂಖ್ಯೆ 77, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಪದ್ಧತಿಯು ಇದಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಮಜಲು ಪದ್ಧತಿ. ಅಂದರೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಇದೇ ಮೂರು ಮಜಲು ಪದ್ಧತಿ ಅಂತ. ಪ್ರಶ್ನೆ ಸಂಖ್ಯೆ 78, ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಅವಧಿಯಲ್ಲಿ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದರು. ಸರಿಯಾದ ಉತ್ತರ ಆಪ್ಷನ್ ಸಿ 1912ರಿಂದ 1918. ಪ್ರಶ್ನೆ ಸಂಖ್ಯೆ 79, ಕರ್ನಾಟಕದ ಪಶ್ಚಿಮಕ್ಕೆ ಡ್ಯಾಶ್ ಇದು ಎಲ್ಲೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಅರೇಬಿಯನ್ ಸಮುದ್ರ. ಪ್ರಶ್ನೆ ಸಂಖ್ಯೆ 80, ತಪ್ಪಿ ಹೋಗಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ. 1, 4, 9, 16, 25, 36, 49. ನೆಕ್ಸ್ಟ್ ಯಾವ್ದು ತಪ್ಪಿ ಹೋಗಿದೆ ಅಂದರೆ ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 64. ಪ್ರಶ್ನೆ ಸಂಖ್ಯೆ 81, ಹೀಗಿರುವಂಥ ಭಾರತೀಯ ಉತ್ಪನ್ನಗಳಿಗೆ ಎಕೋಮಾರ್ಕ್ ನೀಡಲಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಪರಿಸರ ಸ್ನೇಹಿ. ಪ್ರಶ್ನೆ ಸಂಖ್ಯೆ 82, 2022ರ ಫಿಫಾ ವಿಶ್ವಕಪ್ ಇಲ್ಲಿ ನಡೆಸಲ್ಪಡಲಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕತಾರ್. ಪ್ರಶ್ನೆ ಸಂಖ್ಯೆ 83, 15ನೇ ಹಣಕಾಸು ಆಯೋಗದ ಮುಖ್ಯಸ್ಥರು. ಸರಿಯಾದ ಉತ್ತರ ಆಪ್ಷನ್ ಡಿ NK Singh. ಈಗ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ, ಇದು ಕೂಡ 2018ರಲ್ಲಿ ಇದ್ದಿರೋಂಥದ್ದು, ಈಗ ಯಾರಿದ್ದಾರೆ ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 84, ಪ್ರಖ್ಯಾತ ಗಾಯತ್ರಿ ಮಂತ್ರವು ಯಾವ ವೇದದಲ್ಲಿ ಕಾಣಸಿಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಋಗ್ವೇದ. ಪ್ರಶ್ನೆ ಸಂಖ್ಯೆ 85, ಕೆಳಗಿನವುಗಳಲ್ಲಿ ಯಾವ ಒಂದನ್ನು ಕಾಳಿದಾಸ ಬರೆಯಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ರಾಮಚರಿತ ಮಾನಸ. ಪ್ರಶ್ನೆ ಸಂಖ್ಯೆ 86, ವಸ್ತುವಿಗಿಂತ ದೊಡ್ಡದಾದ ವರ್ಚುವಲ್ ಇಮೇಜನ್ನು ಡ್ಯಾಶ್ ಇದರಿಂದ ನಿರ್ಮಿಸಬಹುದು. ಸರಿಯಾದ ಉತ್ತರ ಆಪ್ಷನ್ ಸಿ ಪೀನದರ್ಪಣ. ಪ್ರಶ್ನೆ ಸಂಖ್ಯೆ 87, ರ್ಯಾಮ್ ಇದನ್ನು ಸೂಚಿಸುತ್ತದೆ. ಸರಿಯಾದ ಉತ್ತರ option B random access memory. ಪ್ರಶ್ನೆ ಸಂಖ್ಯೆ 88, ಪ್ಯಾಂಟಿಂಗ್ ಉಪಕರಣಗಳು ಇವುಗಳನ್ನು ಒಳಗೊಳ್ಳುತ್ತವೆ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಟ್. ಪ್ರಶ್ನೆ ಸಂಖ್ಯೆ 89, ವಿಲಕ್ಷಣ ಅಥವಾ ಅನನುರೂಪವಾದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲೈನ್ ಪ್ರಿಂಟರ್. ಪ್ರಶ್ನೆ ಸಂಖ್ಯೆ 90, ವಿಲಕ್ಷಣವಾದ್ದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇದರಲ್ಲೂ ಕೂಡ ಅದೇ. ಸರಿಯಾದ ಉತ್ತರ option A Kaziranga National Park.
ಪ್ರಶ್ನೆ ಸಂಖ್ಯೆ 91, ಮ್ಯಾನ್ ಈಟರ್ಸ್ ಆಫ್ ಕುಮೋನ್ ಪುಸ್ತಕ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಜಿಮ್ ಕಾರ್ಬೆಟ್. ಪ್ರಶ್ನೆ ಸಂಖ್ಯೆ 92, ಇವರ ಆಳ್ವಿಕೆಯ ಕಾಲದಲ್ಲಿ the grand trunk ರಸ್ತೆ ನಿರ್ಮಿಸಲ್ಪಟ್ಟಿತು. ಸರಿಯಾದ ಉತ್ತರ ಆಪ್ಷನ್ ಸಿ ಶೇರ್ಷಾ ಸೂರಿ. ಪ್ರಶ್ನೆ ಸಂಖ್ಯೆ 93, ಮಹಾತ್ಮ ಗಾಂಧಿ ಅಧ್ಯಕ್ಷರಾಗಿದ್ದ ಕಾಂಗ್ರೆಸ್ನ ಅಧಿವೇಶನವನ್ನು ಹೆಸರಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳಗಾವಿ 1924ರಲ್ಲಿ. ಪ್ರಶ್ನೆ ಸಂಖ್ಯೆ 94, ಆರ್ಯ ಸಮಾಜವು ಇವರಿಂದ ಸ್ಥಾಪಿಸಲ್ಪಟ್ಟಿತು. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಾಮಿ ದಯಾನಂದ ಸರಸ್ವತಿ. ಪ್ರಶ್ನೆ ಸಂಖ್ಯೆ 95, ಕೆಳಗಿನವರಲ್ಲಿ ಯಾರು ಸಂವಿಧಾನ ಮಂಡಳಿ ಅಥವಾ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಕರಡು ಪ್ರತಿ ಸಿದ್ಧಗೊಳಿಸುವ ಸಮಿತಿಯ ಅಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ ಆಪ್ಷನ್ ಬಿ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಸಂಖ್ಯೆ 96, ಜನವರಿ 1, 2006ರಂದು ರವಿವಾರವಾಗಿತ್ತು. ಜನವರಿ 1, 2010ರ ವಾರದ ದಿನ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರವಾರ. ಪ್ರಶ್ನೆ ಸಂಖ್ಯೆ 97, ಮಾಹಿತಿ ಹಕ್ಕು ಕಾಯ್ದೆಯು ಡ್ಯಾಶ್ ವರ್ಷದಲ್ಲಿ ಕಟ್ಟಳೆ ಮಾಡಲ್ಪಟ್ಟಿತು. ಸರಿಯಾದ ಉತ್ತರ ಆಪ್ಷನ್ ಬಿ 2005. ಪ್ರಶ್ನೆ ಸಂಖ್ಯೆ 98, ಭಾರತದ ಮಾಹಿತಿ ತಂತ್ರಜ್ಞಾನ ಐಟಿದ ರಾಜಧಾನಿ ಎಂದು ಯಾವ ನಗರವು ಉಲ್ಲೇಖಿಸಲ್ಪಡುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಪ್ರಶ್ನೆ ಸಂಖ್ಯೆ 99, ಬೆಂಗಳೂರು ನಗರ ನಾಗರಿಕ ಆಡಳಿತದ ಉಸ್ತುವಾರಿ ಯಾರದ್ದು? ಸರಿಯಾದ ಉತ್ತರ ಆಪ್ಷನ್ ಬಿ BBMP. ಪ್ರಶ್ನೆ ಸಂಖ್ಯೆ 100, ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಪ್ರಖ್ಯಾತ ಗಂಗಾ ವಾಸ್ತುಶಿಲ್ಪ ಎಂದು ಪರಿಗಣಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಗೊಮ್ಮಟೇಶ್ವರ ಪ್ರತಿಮೆ. ನೋಡಿ, ಇವತ್ತು 2018ರಲ್ಲಿ ನಡೆದಿರೋಂಥ APC non HK question paper, PC question paper ಮುಗೀತು. ಇನ್ನು ನೆಕ್ಸ್ಟ್ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಹಾಗೆ ಕಮೆಂಟ್ ಮಾಡಿ. ಅದೇ ರೀತಿ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you, ಧನ್ಯವಾದಗಳು.